ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವಾಗ ಬಿಸಿಲು ಜಾಸ್ತಿ, ಹಾಗಾಗಿ ಸ್ವಲ್ಪ ಓಡಾಟನೇ ಜಾಸ್ತಿ ಆಗಿದೆ ಬಿಸಿಲಲ್ಲಿ. ಇವತ್ತು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಒಂದು ಹೋಮ್ ರೆಮಿಡಿನ ರೆಡಿ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಏನು ಹೋಮ್ ರೆಮಿಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡೋಣ. ನಿಮಗೆಲ್ಲ ತಿಳಿದ ಹಾಗೆ ನಾನು ಸ್ವಲ್ಪ ಓಡಾಡ್ ಓಡಾಡೋದಂದ್ರೆ ಊರಿಗೆ ಹೋಗೋದು ಬರೋದು, ಬಿಸಿಲಲ್ಲಿ ಓಡಾಡೋದು ಜಾಸ್ತಿ ಆಗಿದೆ. ನಾನೇನು ರೆಗ್ಯುಲರಾಗಿ ಹೋಮ್ ರೆಮಿಡಿ, ಸ್ಕಿನ್ ಕೇರು ಅವೆಲ್ಲ ಮಾಡ್ಕೊಳ್ಳಲ್ಲ. ಈ ಥರ ಜಾಸ್ತಿ ಓಡಾಟ ಆದಾಗ ಸ್ವಲ್ಪ ನಮಗೂ ಮುಖದ ಬಗ್ಗೆ ಕಾಳಜಿ ಬರುತ್ತಲ್ವ, ಹಾಗಾಗಿ ಇವತ್ತು ಈ ರೆಮಿಡಿನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಒಂದು ಎರಡು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಐದಷ್ಟು ನಾಲ್ಕೈದು ಬಾದಾಮಿ ತೊಗೊಂಡಿದ್ದೀನಿ. ಇದು ಸ್ಫಟಿಕ ಅಲಮ್ ಅಂತಲೂ ಹೇಳ್ತಾರೆ. ಇದ್ರದ್ದು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಕ್ಕಿ ಬಾದಾಮನ್ನು ನಾವು ರಾತ್ರಿಯೇ ನೆನೆಸಿಡಬೇಕು. ಓವರ್ ನೈಟ್ ನೆನೆಸಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ನಾಲ್ಕೈದು ಅವರ್ ಆದರೂ ನೆನೆಸಿಟ್ಟು ನಾವು ಪೇಸ್ಟ್ ಮಾಡಿ ಅದಕ್ಕೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಬೇಕಾಗತ್ತೆ. ಈಗ ನಾನು ನೈಟು ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ನೈಟು ಟೈಮು ಮತ್ತು ಮಾರ್ನಿಂಗು ಚಕ್ಕೆನ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಚಕ್ಕೆ ಕಷಾಯ ಅಂತಲೇ ಹೇಳ್ಬೋದು, ಚಕ್ಕೆ ನೀರನ್ನು ಕುಡಿತಾ ಇದ್ದೀನಿ. ಇವಾಗ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ಹೆಲ್ತ್ ಬಗ್ಗೆಯೂ ಕೇರ್ ತೊಗೋಬೇಕಲ್ವ, ಹಾಗಾಗಿ ಇದು ಚಕ್ಕೆ ನೀರು ಚೆನ್ನಾಗಿ ಕುದಿಸ್ಬಿಟ್ಟು ನೈಟು ಮಲಗುವಾಗ ಮತ್ತು ಬೆಳಗ್ಗೆ ಟೈಮು ಕುಡಿತಾ ಇದ್ದೀನಿ. ಇದು ನೆಕ್ಸ್ಟು ಡೇ ಈಗ ಬಾದಾಮಿ ಮತ್ತು ಅಕ್ಕಿ ನೆನ್ ನೆಂದಿದೆ. ಇದ್ರ ಮೇಲಿನ ಸಿಪ್ಪೆನ ತೆಗ್ದಿದ್ದೀನಿ, ನೋಡ್ಬೋದು. ಬಾದಾಮಿ ಮೇಲಿರೋಂಥ ಸಿಪ್ಪೆನ ತಕ್ಕೊಂಡಿದ್ದೀನಿ. ಇದಕ್ಕೆ ಅಲಮ್ ಅಂದರೆ ಸ್ಫಟಿಕನೂ ಕೂಡ ನಾನು ಸೇರಿಸಿದ್ದೆ, ಅದು ಗಟ್ಟಿ ಇರುತ್ತಲ್ವ, ಇದರಲ್ಲೇ ನೆನ್ ಹಾಕಿದ್ದೆ. ಈಗ ನಾನು ಚಿಕ್ಕ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಾರು ಖಾರನ ಏನಾದರೂ ರುಬ್ಬಿದರೆ ಬಿಸಿನೀರು ಹಾಕಿ ತೊಳಿಬೇಕು, ಯಾಕಂದರೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದಲ್ವ, ಮತ್ತು ಉರಿ ಎಲ್ಲ ಆಗಬಾರ್ದು. ಹಾಗಾಗಿ ಜಾರನ್ನು ಚೆನ್ನಾಗಿ ತೊಳೆದಿರಬೇಕು. ನೋಡಿ, ಈ ರೀತಿಯಾಗಿ ನಾನು ನುಣ್ಣಗೆ ಪೇಸ್ಟು ಮಾಡಿಕೊಂಡಿದ್ದೀನಿ. ಈಗ ಈ ಒಂದು ಪೇಸ್ಟನ್ನು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಒಂದು ನಾಲ್ಕೈದು ದಿನ ಆದರೂ ಯೂಸ್ ಮಾಡ್ಕೋಬೋದು. ಹಾಗೆ ಆದರೆ ಒಂದು ಎರಡು ದಿನ ಆದರೂ ಇಟ್ಕೋಬೋದು. ಅಂದರೆ ಅಕ್ಕಿ ಎಲ್ಲ ಸ್ಮೆಲ್ ಬರುತ್ತೆ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡೋದು ಒಳ್ಳೆಯದು. ನಾನು ಈ ಪೇಸ್ಟನ್ನು ಒಂದು ಡಬ್ಬಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ರೋಸ್ ವಾಟರನ್ನು ಸೇರಿಸ್ತಾ ಇದ್ದೀನಿ. ರೋಸ್ ವಾಟರು, ಈ ವಿಟಮಿನ್ ಕ್ಯಾಪ್ಸೂಲ್ ಬರುತ್ತಲ್ಲ, ಅದನ್ನು ಕೂಡ ನಾವು ಆ್ಯಡ್ ಮಾಡ್ಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಬರೀ ರೋಸ್ ವಾಟರನ್ನು ಸೇರಿಸ್ತಾ ಇದ್ದೀನಿ. ಬಾದಾಮು ಅಕ್ಕಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಅಲಮ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ, ರೋಸ್ ವಾಟರ್, ಇವು ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್.
ಇದನ್ನು ನಾವು ಈ ಪೇಸ್ಟನ್ನು ನೈಟ್ ಟೈಮ್ ಆದರೂ ಹಚ್ಬೋದು, ಇಲ್ಲ ಡೇ ಟೈಮಲ್ಲಿ ಹಚ್ಚಿದರೆ ಒಂದು ಎರಡು ಅವರ್ ಬಿಟ್ಟು ನಾವು ಮುಖ ತೊಳಿಬೇಕಾಗತ್ತೆ. ಈ ಪೇಸ್ಟನ್ನು ಹಚ್ಚಿ ನೈಟು ಹಚ್ಚಿ ಬೆಳಗ್ಗೆನೂ ಮುಖ ತೊಳಿಬೋದು, ಇಲ್ಲಾಂದರೆ ಒಂದು ಎರಡು ಅವರ್ ಬಿಟ್ಟು ತೊಳಿಬೋದು. ಅಂದರೆ ಇದರಲ್ಲಿ ಅಕ್ಕಿ ಇರೋದ್ರಿಂದ ಮುಖ ಒಣಗಿದಾಗ ಡ್ರೈ ಡ್ರೈ ಅನಿಸುತ್ತೆ, ಆ ಆವಾಗ ಕೂಡ ನಾವು ಮುಖನ ತೊಳ್ಕೊಬಹುದು. ನಾನೀಗ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಹೋಮ್ ರೆಮಿಡಿ ಆಗಲಿ, ಏನೇ ಒಂದು ಕ್ರೀಮ್ ಆಗಲಿ ಯೂಸ್ ಮಾಡುವಾಗ ಅದಕ್ಕೂ ಮೊದಲು ನಾವು ಮುಖನ ಮೊದಲು ಕ್ಲೀನಾಗಿ ತೊಳ್ಕೊಂಡಿರಬೇಕು. ತೊಳ್ಕೊಂಡು ಡ್ರೈ ಆದಮೇಲೆ ನಾವು ಈ ಥರ ಕ್ರೀಮ್ ಆಗಲಿ ಪೇಸ್ಟ್ ಆಗಲಿ ಹೋಮ್ ರೆಮಿಡಿನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈಗ ನಾನು ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಹೋಮ್ ರೆಮಿಡಿನೆಲ್ಲ ಟ್ರೈ ಮಾಡೋದು ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶ ಕೂಡ ಇದ್ದರೂ ನಮ್ಮಂಥ ಕಪ್ಪಗಿರೋರು ಮತ್ತು ಕಲೆಗಳು ಬಂಗು ಇರೋರು ತುಂಬಾ ಬೇರೆ ಬೇರೆ ಹೋಮ್ ರೆಮಿಡಿನ ಟ್ರೈ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಇದು ಏನು ಸೈಡ್ ಎಫೆಕ್ಟ್ ಏನೂ ಇಲ್ಲ. ಇದನ್ನು ಕೂಡ ನಾವು ಆಗಾಗ ಯೂಸ್ ಮಾಡೋದು ಒಳ್ಳೆಯದು. ಇದರಲ್ಲಿ ಅಕ್ಕಿನೂ ಯೂಸ್ ಮಾಡಿದ್ದೀವಿ, ಬಾದಾಮ್ ಕೂಡ ಯೂಸ್ ಮಾಡಿದ್ದೀವಿ. ನಮ್ಮ ಮುಖನ ಗ್ಲೋ ಆಗಿ ಇಡುತ್ತೆ, ಹಾಗೆ ಸ್ವಲ್ಪ ವೈಟ್ನೆಸ್ಸನ್ನು ಕೂಡ ಬರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ರೋಸ್ ವಾಟರು ಕೂಡ ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ಯೂಟಿಗೆ ತುಂಬ ಒಳ್ಳೆಯ ಒಂದು ವಸ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಈ ರೀತಿಯಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಮಸಾಜ್ ಥರ ನಾವು ಈ ಥರ ಎಲ್ಲೆಲ್ಲಿ ಕಲೆಗಳಿದ್ದಾವೆ ಅಲ್ಲಿ ಜಾಸ್ತಿ ಮಸಾಜ್ ಮಾಡಬೇಕಾಗತ್ತೆ. ನಮ್ಮ ಒರ್ಜಿನಲ್ ಕಲರು ಎಲ್ಲೂ ಹೋಗಲ್ಲ. ನಮ್ಮ ಕಲರ್ ಏನಿರುತ್ತೆ ಅದೇ, ಏನು ಹಚ್ಚಿದ್ರೂ ಫಸ್ಟ್ ಕಲರ್ ಏನಿರುತ್ತೆ ಅದೇ ಇರೋದು. ಬಟ್ ಕಲೆಗಳು, ಬಂಗು ಇವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಬಿಸಿಲಿಗೆಲ್ಲ ಓಡಾಡಿದಾಗ ತುಂಬ ಕಪ್ಪಾಗ್ತೀವಿ. ಇವನ್ನೆಲ್ಲ ಆಗಾಗ ಟ್ರೈ ಮಾಡ್ತಾಯಿದ್ರೆ ಸ್ವಲ್ಪ ನಮ್ಮ ಮುಖನೂ ಚೆನ್ನಾಗಿ ಕಾಣುತ್ತೆ. ನಿಮಗೆ ಯಾವಾಗ ಫ್ರೀ ಅನಿಸುತ್ತೆ, ನಿಮಗೆ ಟೈಮ್ ಯಾವಾಗ ಸಿಗುತ್ತೆ ಆವಾಗ ಒನ್ ಅವರ್ ಇಲ್ಲ ಎರಡು ಅವರ್ ಹಚ್ಕೊಂಡು ಬಿಟ್ಟು ಆಮೇಲೆ ಮುಖ ತೊಳೆದ್ರೆ, ವಾರದಾಗ ಎರಡು ಮೂರು ಸರಿ ಮಾಡಿದ್ರೂ ಸಾಕು, ನಮ್ಮ ಮುಖನ ಗ್ಲೋ ಆಗಿ ಚೆನ್ನಾಗಿ ಇಟ್ಕೋಬಹುದು. ಮತ್ತು ಕಲೆಗಳು ಕೂಡ ಕಡಿಮೆ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.